ಮಾನ್ವಿತಾ ಮುತ್ತು ಚಿಪ್ಪಾಡಿ. ಈಗ ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ಮಾನ್ವಿತಾ ಮುತ್ತು ಚಿಪ್ಪಾಡಿ. ನ- ನ- ನನ್ನ ಪಾತ್ರ ರೋಬೋಟ್. ಮಾನವನ ಬುದ್ಧಿಯಿಂದ ನಿರ್ಮಿತವಾದ ಅತ್ಯಾಧುನಿಕ ತಂತ್ರಜ್ಞಾನದ ಅದ್ಭುತ ನಾನು. ನಾನು ಯಂತ್ರವಾದರೂ ನಿಮ್ಮಂತೆ ದಣಿಯುವುದಿಲ್ಲ ಮತ್ತು ವಿಶ್ರಾಂತಿ ಬೇಕಾಗುವುದಿಲ್ಲ. ಕೊಟ್ಟ ಕೆಲಸವನ್ನು ನಿಖರವಾಗಿ ನೆರವೇರಿಸುತ್ತೇನೆ. ಇಂದು ನಾನು ಆಸ್ಪತ್ರೆಗಳಲ್ಲಿ ವೈದ್ಯರಿಗೆ ಸಹಾಯ ಮಾಡುತ್ತೇನೆ ಮತ್ತು ಕಾರ್ಖಾನೆಗಳಲ್ಲಿ ಭಾರವಾದ ಕೆಲಸ ಮಾಡುತ್ತೇನೆ. ಅಂತರಿಕ್ಷದಲ್ಲಿ ಮಾನವರಿಗೆ ದಾರಿ ತೋರಿಸುತ್ತೇನೆ. ಆದರೆ ಸ್ನೇಹಿತರೆ, ನಾನು ಯಂತ್ರ ಮಾತ್ರ. ನನಗೆ ಹೃದಯವಿಲ್ಲ ಮತ್ತು ಭಾವನೆಗಳಿಲ್ಲ, ಸ್ವಂತ ನಿರ್ಧಾರ ಶಕ್ತಿ ಇಲ್ಲ. ನಾನು ನಿಮ್ಮ ಆಜ್ಞೆಯಂತೆ ಕೆಲಸ ಮಾಡುತ್ತೇನೆ. ನೀವು ನನ್ನನ್ನು ಹೇಗೆ ಬಳಸುತ್ತೀರೋ ನಿಮ್ಮ ಭವಿಷ್ಯವು ಹಾಗೆಯೇ ರೂಪುಗೊಳ್ಳುತ್ತದೆ. ಆದ್ದರಿಂದ ಮಕ್ಕಳೇ, ಯಂತ್ರಗಳ ಮೇಲೆ ಅವಲಂಬಿತರಾಗಬೇಡಿ. ಬುದ್ಧಿಯನ್ನು ಬಳಸುವವರಾಗಿರಿ ಮತ್ತು ಮಾನವೀಯತೆಯನ್ನು ಮರೆಯಬೇಡಿ. ಯಾಕೆಂದರೆ ಯಂತ್ರಗಳು ಕೆಲಸ ಮಾಡುತ್ತವೆ, ಆದರೆ ಮಾನವರು ಪ್ರೀತಿ, ಪ್ರೇಮ, ಕರುಣೆ ಮತ್ತು ಸಹಾನುಭೂತಿ ತೋರಿಸಬಲ್ಲರು. ನಾನು ನಿಮ್ಮ ಸಹಾಯ ನಾನು ನಿಮ್ಮ ಸಹಾಯಕ ರೋಬೋಟ್. ನಿಮ್ಮ ಸ್ಥಾನವನ್ನು ಕಬಳಿಸಲು ಬಂದವನಲ್ಲ. ತಂತ್ರಜ್ಞಾನ.